गुरुबसवलिङ्गाय नमः। ॐ श्री गुरुबसवलिङ्गाय नमः। ॐ श्री गुरुबसवलिङ्गाय नमः। ओंकारोद्भव जड़ चेतन में समरस भाव जगाने वाले, सब जन हिताय सब जन सुखाय सम संस्कृति को लाने वाले, शरणों के शरण श्री बसवेश महान, श्री बसवेश महान। दीन दलित में निज अभिमान जगाने वाले, स्त्रियों को सम सम्मान दिलाने वाले, दीन दलित में निज अभिमान जगाने वाले, स्त्रियों को सम सम्मान दिलाने वाले, अंतरंग बहिरंग शुद्ध कर लिंगांग समरस दर्शाने वाले, शरणों के शरण श्री बसवेश महान, श्री बसवेश महान। अनुभाव संसद में सम समाज रच कर समता कायम भक्ति का संदेश सुना। अनुभाव संसद में सम समाज रच कर समता कायम भक्ति का संदेश सुना। योगानुभव में शिवानुभव का जग को दर्शन कराने वाले, शरणों के शरण श्री बसवेश महान, ಶ್ರೀ ಬಸವೇಶ ಮಹಾನ್. ज्योति जलाकर अन्य अद्भुत महर, वचनामृत घन अविरल बरसाने वाले। शरणों के शरण श्री बसवेश महान, श्री बसवेश महान। ओंकारोद्भव घन चेतन में समरस भाव जगाने वाले। सब जन हिताय, सब जन सुखाय, सब संत को लाने वाले। शरणों के शरण श्री बसवेश महान, श्री बसवेश महान, ಶ್ರೀ ಬಸವೇಶ ಮಹಾನ್. ಶರಣು ಶರಣು.
ಶರಣು ಶರಣಾರ್ಥಿಗಳು. ಜೋರಾದ ಚಪ್ಪಾಳೆ ತಟ್ಟುತ್ತಾ ಭಕ್ತಿಯ ಸ್ಫೂರ್ತಿಯ ಕಾರ್ಯಕ್ಕೆ ಧನ್ಯವಾದಗಳು. ಈಗ ನೇರವಾಗಿ ಈಗ ಸ್ವಾಗತ ಶ್ರೀ ಶಶಿಧರ್ ಕೋಸಂಬಿ ಸಾಹೇಬ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ನನ್ನ ಅಂತರಾಳದಲ್ಲಿ ನೆನೆಯುತ್ತಾ, ವಚನ ಜಾತ್ರೆ 2025, ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ 26ನೆಯ ಸ್ಮರಣೋತ್ಸವದ ಈ ಒಂದು ಸಮಾರಂಭದಲ್ಲಿ ದಿವ್ಯ ಸನ್ನಿಧಾನವನ್ನು ವಹಿಸಿಕೊಂಡು ಈ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಅನುಭವ ಮಂಟಪದ ಅಧ್ಯಕ್ಷರು, ಮಾತೃಹೃದಯಗಳಾದಂತಹ ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಮಸ್ತ ಶರಣ ತಂದೆ ತಾಯಿಗಳ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಭಾಲ್ಕಿ ಹಿರೇಮಠದ ಪೀಠಾಧಿಪತಿಗಳು, ಯುವ ಯತಿಗಳು, ಆತ್ಮೀಯರಾದಂಥ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರಿಗೂ ಸಹಿತ ಸಮಸ್ತ ಶರಣ ಬಾಂಧವರಿಂದ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಬಹು ದಿನಗಳಿಂದ ನಮ್ಮ ಭಾಲ್ಕಿಗೆ ಬರಬೇಕಾಗಿದ್ದಂತಹ ಗೌರವಾನ್ವಿತ ಮಾನ್ಯ ರಾಜ್ಯಪಾಲರು ಶ್ರೀ ಮಾನ್ಯ ಥಾವರ್ಚಂದ್ ಗೌಲಟ್ಜಿ ಅವರು ಇವತ್ತು ನಸ್ಕಿನಲ್ಲಿ 3 ಗಂಟೆಗೆ ಎದ್ದು ಮಧ್ಯಪ್ರದೇಶದಿಂದ ಈ ಒಂದು ನಮ್ಮ ಭಾಲ್ಕಿಯ ಗದಿಗೆಗೆ ಬಂದು ಗದಿಗೆಯ ಒಂದು ದರ್ಶನ ತೆಗೆದುಕೊಂಡು ಬಹಳ ಒಳ್ಳೆ ರೀತಿಯಿಂದ ನನಗೆ ಖುಷಿ ಆಯಿತು, ನಾನು ದರ್ಶನ ತಗೊಂಡು ಅಂತಕ್ಕಂಥ ಮಾತನ್ನು ಹೇಳಿದಂತಹ ಶ್ರೀಮಾನ್ಯ ಗೌರವಾನ್ವಿತ ರಾಜ್ಯಪಾಲರಾದ ಥಾವರ್ಚಂದ್ ಗೌಲಟ್ಜಿ ಅವರಿಗೆ ಸಮಸ್ತ ಶರಣ ತಂದೆ ತಾಯಿ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೆ ಪರಮ ಪೂಜ್ಯರು ಅವರಿಗೆ ಗೌರವಿಸಬೇಕಾಗಿ ಅವರಲ್ಲಿ ವಿನಂತಿ.
ಕರ್ನಾಟಕದ ಗೌರವಾನ್ವಿತ ರಾಜ್ಯಪಾಲರು
ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಸ್ವಾಗತ ಸಮಿತಿಯ ಅಧ್ಯಕ್ಷರು, ಮಾನ್ಯ ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಇಲಾಖೆ ಹಾಗೂ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆಜಿ ಅವರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವರಿಗೂ ಸಹಿತ ಪೂಜ್ಯರಿಂದ ಗೌರವಿಸಬೇಕಾಗಿ ವಿನಂತಿ. ಈಗಾಗಲೇ ಮಾನ್ಯ ಮಂತ್ರಿಗಳಿಂದ ಗೌರವಾನ್ವಿತ ರಾಜ್ಯಪಾಲರಿಗೆ ಸನ್ಮಾನ ಮಾಡಲಾಗ್ತಾ ಇದೆ. ಮಾನ್ಯ ರಾಜ್ಯಪಾಲರಿಗೆ ಮಾನ್ಯ ಸಚಿವರಿಂದ ಮತ್ತು ಯುವ ಸಂಸತ್ ಸದಸ್ಯರಾದಂತಹ ಶ್ರೀ ಮಾನ್ಯ ಶ್ರೀ ಸಾಗರ್ ಖಂಡ್ರೇಜಿ ಅವರಿಂದ ಆತ್ಮೀಯವಾದ ಸ್ವಾಗತ ಕೋರಲಾಗ್ತಾ ಇದೆ. ಈಗ ಪರಮ ಪೂಜ್ಯರಿಂದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೇಜಿ ಅವರಿಗೆ ಗೌರವಿಸಬೇಕಾಗಿ ಅವರಲ್ಲಿ ವಿನಂತಿ. ಅದೇ ರೀತಿಯಾಗಿ ಮಾಜಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಜಿ ಅವರಿಂದ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಸನ್ಮಾನಿಸ್ತಾ ಇದ್ದಾರೆ. ಈಗ ಪೂಜ್ಯರಿಂದ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೇಜಿ ಅವರಿಗೆ ಗೌರವಾರ್ಪಣೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಯುವ ಸಂಸತ್ ಸದಸ್ಯರು, ಬಹಳಷ್ಟು ಜನರ ಬಗ್ಗೆ ಕಾಳಜಿಯನ್ನು ಹೊಂದಿರುವಂತಹ ಸನ್ಮಾನ್ಯ ಶ್ರೀ ಸಾಗರ್ ಜಿ ಖಂಡ್ರೆ ಅವರಿಗೂ ಸಹಿತ ಸಮಸ್ತ ಎಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವರಿಗೂ ಸಹಿತ ಪರಮ ಪೂಜ್ಯರಿಂದ ಸನ್ಮಾನಿಸ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಮಾಜಿ ಸಚಿವರು ಆದಂತಹ ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಜಿ ಅವರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವರಿಗೂ ಸಹಿತ ಪೂಜ್ಯರಿಂದ ಗೌರವಾರ್ಪಣೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷರು, ಭಾಲ್ಕೇಶ್ವರ ಶುಗರ್ಸ್ನ ಅಧ್ಯಕ್ಷರು, ಮಾಜಿ ಶಾಸಕರು, ಆತ್ಮೀಯರಂತ ಸನ್ಮಾನ್ಯ ಶ್ರೀ ಪ್ರಕಾಶ್ ಖಂಡ್ರೇಜಿ ಅವರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವರಿಗೂ ಸಹಿತ ಪೂಜ್ಯರಿಂದ ಆಶೀರ್ವಾದ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಮಾನ್ಯ ಜಿಲ್ಲಾಧಿಕಾರಿಗಳಾದಂತಹ ಶಿಲ್ಪಾ ಶರ್ಮಾ ಮೇಡಮ್ ಅವರಿಗೂ ಸಹಿತ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವರಿಗೂ ಸಹಿತ ಪೂಜ್ಯರಿಂದ ಗೌರವಾರ್ಪಣೆ. ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಸನ್ಮಾನ್ಯ ಶ್ರೀ ಗಿರೀಶ್ ಬೋದಲೆ ಸರ್ ಅವರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅವರು ಸಹಿತ ಪೂಜ್ಯರಿಂದ ಗೌರವಾರ್ಪಣೆ ಮಾಡ್ಕೊಳ್ಬೇಕಾಗಿ ಅವರಲ್ಲಿ ವಿನಂತಿ. ಅದೇ ರೀತಿಯಾಗಿ ಈ ಜಿಲ್ಲೆಗೆ ಕಳೆದ ನವೆಂಬರ್ನಲ್ಲಿ ಸಹಿತ ಬಂದಂತ ಸನ್ಮಾನ್ಯ ಶ್ರೀ ಗೌರವಾನ್ವಿತ ವಿಜಯ್ ಶಂಕರ್ ಸರ್ ಅವರ ಬಂದೋಬಸ್ತ್ ಆಗಿರ್ಬೋದು, ಇವತ್ತಿನ ಗೌರವಾನ್ವಿತ ರಾಜ್ಯಪಾಲರ ಬಂದೋಬಸ್ತ್ ಬಹಳ ಬಹಳ ಕಟ್ಟುನಿಟ್ಟಾಗಿ ಬಹಳ ದಕ್ಷತೆ ಪ್ರಾಮಾಣಿಕತೆ ಮಾಡಿದಂತಹ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಸನ್ಮಾನ್ಯ ಶ್ರೀ ಪ್ರದೀಪ್ ಗುಂಟಿ ಸರ್ ಅವರಿಗೆ ಸಹಿತ ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಅವರು ಸಹಿತ ಪೂಜ್ಯರಿಂದ ಗೌರವಿಸಬೇಕು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ನಾರಾಯಣ ಶುಗರ್ಸ್ನ ಅಧ್ಯಕ್ಷರು ಆತ್ಮೀಯರಂತ ಸನ್ಮಾನ್ಯ ಶ್ರೀ ಜಿ.ಕೆ. ಸಿದ್ದರಾಮ ಅವರಿಗೆ ಸಹಿತ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೀನಿ. ಅವರು ಸಹಿತ ಪೂಜ್ಯರಿಂದ ಆಶೀರ್ವಾದ ಕೊಡಬೇಕು. ಅದೇ ರೀತಿಯಾಗಿ ಲೋಕೋಪಯೋಗಿ ಇಲಾಖೆಯ ಆಂತರಿಕ ಆರ್ಥಿಕ ಸಲಹೆಗಾರರು ಆತ್ಮೀಯರಂತ ಸೋಮನಾಥ್ ತಕ್ನೇಜಿ ಅವರಿಗೆ ಸಹಿತ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ. ಅವರು ಸಹಿತ ಪೂಜ್ಯರಿಂದ ಆಶೀರ್ವಾದ ಮಾಡ್ಕೋಬೇಕು. ಓಕೆ, ಅವರಿಗೆ ಮತ್ತು ಪೂಜ್ಯ ಶ್ರೀ ಪ್ರಭು ಚನ್ನಬಸವ ಸ್ವಾಮೀಜಿಗಳಿಗೆ ಅವರಿಗೂ ಸಹಿತ ಕಾರ್ಯಕ್ರಮದಲ್ಲಿ ಹಾರ್ದಿಕವಾದ ಸ್ವಾಗತವನ್ನು ಕೋರ್ತೇನೆ. ಮುಂದೆ ಅವರಿಗೆ ಸನ್ಮಾನಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ವೇದಿಕೆ ಮೇಲಿದ್ದಂತ ಎಲ್ಲ ಗಣ್ಯ ವ್ಯಕ್ತಿಗಳು ತಮ್ಮೆಲ್ಲರಿಗೂ ಸಹಿತ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಧನ್ಯವಾದ.
ಶಶಿಧರ್ ಗೋಸ್ವಾಮಿ ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡಬೇಕು. ಡಾಕ್ಟರ್ ಅಮಿತ್ ಅಷ್ಟೋರಿ ಅವರು ಕೂಡ ಗುರುಗಳಿಂದ ಆಶೀರ್ವಾದ ಪಡ್ಕೊಳ್ಬೇಕು. ಈಗ ನೇರವಾಗಿ ಸಮಾರಂಭ ಈಗ ಉದ್ಘಾಟನೆಗೆ ನಾವು ಪಾದಾರ್ಪಣೆ ಮಾಡಬೇಕಾಗಿದೆ. ವಚನ ಜಾತ್ರೆಯ ಉದ್ಘಾಟನಾ ಸಮಾರಂಭವನ್ನು ಜ್ಯೋತಿ ಬೆಳಗುವುದಕ್ಕೆ ಕಾರ್ಯಕ್ರಮ ಈಗ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಹೆಮ್ಮೆಯ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ರಾಜ್ಯಪಾಲರು ಇವತ್ತಿನ ಸಮಾರಂಭದ ಉದ್ಘಾಟಕರಿದ್ದಾರೆ. ಸನ್ಮಾನ್ ಶ್ರೀ ತಾವರ್ಚಂದ್ ಗೆಹ್ಲೋಟ್ ಅವರು, ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು, ರಾಜಭವನ್ ಬೆಂಗಳೂರು ಅವರಿಂದ ವಚನ ಜಾತ್ರೆ 2025ನೆಯ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಸ್ಮರಣೋತ್ಸವದ 26ನೇ ಸ್ಮರಣೋತ್ಸವದ ಈಗ ಉದ್ಘಾಟನೆಯನ್ನು ಆಗ್ತಾ ಇದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜ್ಞಾನದ ಬಲದಿಂದ ಬಲದಿಂದ ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಅಯ್ಯ.
ಈಗ ಉದ್ಘಾಟನಾ ಸಮಾರಂಭ ಆಯಿತು. ಈಗ ವಿಶೇಷ ಗ್ರಂಥ ಲೋಕಾರ್ಪಣೆಯನ್ನು ಮಾನ್ಯ ರಾಜ್ಯಪಾಲರಿಂದ ಈಗ ಗ್ರಂಥ ಲೋಕಾರ್ಪಣೆ ಆಗ್ತಾ ಇದೆ. ಅಥಣಿಯ ಮೋಟಿಗೆ ಮಠದ ಪರಮಪೂಜ್ಯ ಶ್ರೀ ಮಾನಿಪುರ ಪ್ರಭು ಚನ್ನಬಸವ ಮಹಾಸ್ವಾಮಿಗಳ ಈಗ ಗ್ರಂಥ, ಈಗ ಮಹಾತ್ಮರ ಚರಿತಾಮೃತವನ್ನು ಈಗ ಗ್ರಂಥ ಲೋಕಾರ್ಪಣೆ ಆಗ್ತಾ ಇದೆ. ಜೋರಾದ ಚಪ್ಪಾಳೆ ತಟ್ಟುವ ದೊಡ್ಡ ಗ್ರಂಥವನ್ನು ಮೋಟಿಗೆ ಮಠದ ಪರಮಪೂಜ್ಯ ಶ್ರೀ ಮಾನಿಪುರ ಪ್ರಭುಚನ್ನ ಬಸವ ಮಹಾಸ್ವಾಮಿಗಳು ಅವರ ಲೇಖನ ಇದೆ. ಈಗ ಮಾತೆಂಬುದು ಜ್ಯೋತಿರ್ಲಿಂಗ, ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಶ್ರವಣ ಮಾಸದಲ್ಲಿ ಮಾಡಿರುವ ಪ್ರವಚನದ ಸಾರ ಗ್ರಂಥದ ಈ ಸಂಗ್ರಹವನ್ನು ಈಗ ಮತ್ತೊಂದು ಗ್ರಂಥವನ್ನು ಲೋಕಾರ್ಪಣೆ ಆಗ್ತದೆ. ಇದರ ಸಂಗ್ರಹ ವೀರಣ್ಣ ಕುಂಬಾರ್, ರಾಜು ಜುಬ್ರಿಯವರು. ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಶ್ರವಣ ಮಾಸದಲ್ಲಿ ಪ್ರವಚನ ಮಾಡಿರುವ ಸಾರ ಸಂಗ್ರಹವನ್ನು ಈಗ ಲೋಕಾರ್ಪಣೆ ಆಯಿತು.
ಸಾಲಿನ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಸಾಹಿತ್ಯ ಪ್ರಶಸ್ತಿ ಪ್ರದಾನ ಮಾಡಿ.
ಈಗ ಸೋಮನಾಥ್ ಪಟ್ನೆ ಸಾಹೇಬರು ಅವರು ಕೂಡ ಇವತ್ತಿನ ವಿಶೇಷ ಪ್ರಶಸ್ತಿ ಪುರಸ್ಕಾರ ಅವರಿಗೆ ಆಗ್ತಾ ಇದೆ. ಪ್ರಶಸ್ತಿ ಪ್ರದಾನ ಈಗ ಆಗ್ತಾ ಇದೆ. ಈಗ ಇದಾದ್ಮೇಲೆ ವಚನ ನೃತ್ಯಕ್ಕೆ ಕಲಾವಿದರು ನುಪುರ ತಂಡದವರು ವೇದಿಕೆ ಬರಬೇಕು. ಉಷಾ ಪ್ರಭಾಕರ್ ತಂಡದವರು ಈಗ ವೇದಿಕೆ ಬರಬೇಕು. ಉಷಾ ಪ್ರಭಾಕರ್. ನಮ್ಮ ಕರ್ನಾಟಕದ ಗೌರವಾನ್ವಿತ ರಾಜ್ಯಪಾಲರು ಹಸನ್ಮುಖಿಯಾಗಿ ಸದಾ ಸುಖಿಯಾಗಿ ಈ ಕಾರ್ಯಕ್ರಮವನ್ನು ಜ್ಯೋತಿ ಬೆಳೆಸಿದ್ದಾರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಈಗ ನೃತ್ಯಕ್ಕೆ ಸಾಕ್ಷಿ ಆಗ್ತಾ ಇದೆ ಈ ವೇದಿಕೆ.